ಸೋಮವಾರಪೇಟೆ ತಾಲೂಕು ಬಂದ್ಗೆ ಆಲೂರು, ಸಿದ್ದಾಪುರ, ಮಾಲಂಬಿ, ಮುಳ್ಳೂರು ಸೇರಿದಂತೆ ಸುತ್ತಮುತ್ತಲಿನ ಅಂಗಡಿ ಮುಂಗಟ್ಟು ಸ್ವಯಂ ಪ್ರೇರಿತವಾಗಿ ಮುಚ್ಚಿದ್ದವು. ಕೆಲವು ಅಂಗಡಿ ಮುಂಗಟ್ಟು ತೆರೆದಿದ್ದರಿಂದ ರೈತ ಸಂಘ, ಕಾಫಿ ಬೆಳೆಗಾರರ ಸಂಘ ಸೇರಿದಂತೆ ಇತರೆ ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿ ಆಟೋ ಚಾಲಕರು, ವರ್ತಕರು, ವಾಹನ ಚಾಲಕರು, ಮಾಲೀಕರು ಬಂದ್ಗೆ ಬೆಂಬಲ ಸೂಚಿಸಿದರು. ನಂತರ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಆಲೂರು ಸಿದ್ದಾಪುರ ವೃತ್ತದಲ್ಲಿ ರೈತ ಮುಖಂಡ, ಆಲೂರು ಸಿದ್ದಾಪುರದ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಪ್ರಸನ್ನಕುಮಾರ್ ಮಾತನಾಡಿ, C&D ಎಂಬ ಭೂತ ರೈತರ ನಿದ್ದೆಗೆಡಿಸಿದೆ. ಇನ್ನೂ ಮೌನವಾಗಿದ್ದರೆ ನಮ್ಮ ಮನೆಯನ್ನು ಕೂಡ ಅರಣ್ಯ ಇಲಾಖೆ ವಶಪಡಿಸಿಕೊಳ್ಳುವುದರಲ್ಲಿ ಅನುಮಾನ ಇಲ್ಲ. ಮುಂದಿನ ದಿನದಲ್ಲಿ ಎಲ್ಲರೂ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಎಂದರು.
ಅದರ ಪ್ರಯುಕ್ತ ಅವರ ಬೆಂಬಲ ಸೂಚಕವಾಗಿ ನಾವು ಆಲೂರು ಸಿದ್ದಾಪುರದಲ್ಲಿ ಇವತ್ತು ಇಡೀ ಅಂಗಡಿಯವರು ಇರ್ಬೋದು, ಪೆಟ್ರೋಲ್ ಬಂಕು ಅಂಗಡಿಯವರು, ಆಟೋ ಚಾಲಕರು ಎಲ್ಲರೂ ಸಮೇತ ಸೇರಿ ನಾವು ಸಂಪೂರ್ಣ ಬಂದನ್ನು ಇವತ್ತು ಇಲ್ಲಿ ಆಲೂರು ಸಿದ್ದಾಪುರದಲ್ಲಿ ಮಾಡ್ತಾ ಇದ್ವಿ. ಕಾರಣ, ಈ C&D land ಈ ಸರ್ಕಾರದವರು ಈ ಫಾರೆಸ್ಟ್ನವ್ರನ್ನ ಮುಂದೆ ಬಿಟ್ಕೊಂಡು ಈ ಸರ್ಕಾರದ ಇದ್ರದ್ದು ಜಮೀನನ್ನ, ಪೈಸಾರಿ ಜಮೀನನ್ನು ಇದಕ್ಕೆ ಸರ್ಕಾರಿ ಜಮೀನನ್ನ C&D land ಮಾಡಬೇಕು ಅಂತೇಳಿ ಅವರ ಮುಟ್ಟು ಮುಂದೆ ಈ ರೀತಿ ಜನಗಳಿಗೆ ತೊಂದರೆ ಕೊಡ್ತಿದ್ದಾರೆ. ಇಲ್ಲಿ ಸುತ್ತಮುತ್ತ ಸುಮಾರು 23 ಹಳ್ಳಿಗಳಿದ್ದಾವೆ. ಈ ಹಳ್ಳಿ ಜನಗಳೆಲ್ಲ ಸೇರಿದ್ದಾರೆ ಇಲ್ಲಿ. ಹಾಗಾಗಿ ನಾವು ಇವತ್ತು ಉಗ್ರ ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ. ಈ ಸರ್ಕಾರದವರು ಈ ಫಾರೆಸ್ಟ್ ಆಫೀಸರ್ ಮುಂದೆ ಬಿಟ್ಕೊಂಡು ಈ C&D land ಅಂತ ಹೇಳಿ ಜನಗಳಿಗೆ ತೊಂದರೆ ಕೊಡ್ತಿದ್ದಾರೆ. ಸರ್ಕಾರಿ ಪೈಸಾರಿ ಜಮೀನನ್ನು C&D ಲ್ಯಾಂಡಿಗೆ ಸೇರಿಸಿ ಇವತ್ತು ಜನಗಳಿಗೆ ತುಂಬ ತೊಂದರೆ ಆಗಿದೆ. ಸೊ ಇಲ್ಲಿ ಸುತ್ತಮುತ್ತ 23 ಹಳ್ಳಿಗಳಿದ್ದು ಈ ಹಳ್ಳಿ ಜನಗಳಿಗೆಲ್ಲ ತುಂಬ ತೊಂದರೆ ಆಗಿದೆ. ಹಾಗಾಗಿ ನಾವು ಇವತ್ತು ಈ ಪ್ರತಿಭಟನೆ ಮೂಲಕ ಇಲ್ಲಿ ನಾವು ಪ್ರತಿಭಟಿಸ್ತಾ ಇದ್ದೀವಿ ಆಲೂರು ಸಿದ್ದಾಪುರದಲ್ಲಿ.
ಪರಿಸ್ಥಿತಿ ಇವತ್ತು ಈಗ ನಾವೆಲ್ಲರೂ ಇಲ್ಲಿ ಸೇರಿದ್ವಿ, ಸೇರಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ. ಹಾಗೂ ಒಂದು ಸೋಮವಾರಪೇಟೆ ತಾಲೂಕು ಫುಲ್ಲು.